ಸರ್, ರಾಹುಲ್ ಗಾಂಧಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ದೇಶದಲ್ಲಿ ಹತ್ತು ಪರ್ಸೆಂಟ್ ಇರುವಂತ ಜನ ಇಡೀ ಸೇನೆಯನ್ನ ನ್ಯ- ಅಂದ್ರೆ ತಮ್ಮ ನಿಟ್ಟಿನಲ್ಲಿ.
ಇದು ರಾಹುಲ್ ಗಾಂಧಿ ಅವರು ಏನು ಎಲ್ ಒ ಪಿ ಆಗಿರೋ ನಂತರ ಅವರು ನನ್ನ ಇದೇ ಒಂದು ನಿರೂಪಣೆ ಪದೇ ಪದೇ ಬಳಸ್ತಾ ಬಂದಿದ್ದಾರೆ. ದೇಶದಲ್ಲಿ ನೀವು ದತ್ತಾಂಶ ಪ್ರಕಾರ ನೀವು ನೋಡೋಕ್ಕೆ ಹೋದರೆ ಇಪ್ಪತ್ತೈದು ಕೋಟಿ ಜನ, ಅದು ಈವನ್ ನಂಬರ್ ಇನ್ನೂ ಜಾಸ್ತಿ ಆಗಿದೆ, ಅತ್ಯಂತ ಒಂದು ಬಡ ಪರಿಸ್ಥಿತಿ, ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ ಆಚೆಗೆ ಬಂದಿದ್ದಾರೆ. ಏನು ನಮ್ಮ ಮಿಡ್ಲ್ ಕ್ಲಾಸು ಕೂಡ ಅವರ ಆದಾಯ ಇರ್ಬೋದು, ಅವ್ರಿಗಿರುವಂಥದ್ದು ಸೌಲಭ್ಯ ಇರ್ಬೋದು, ಹೆಚ್ಚಿಸ್ತಾ ಬಂದಿದ್ದೀವಿ. ಎಲ್ಲನೂ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿ ಆಗ್ತಾ ಇದೆ. ಜನರಿಗೆ ಸೌಲಭ್ಯ ಕೊಡೋ ದೃಷ್ಟಿಯಲ್ಲಿ ಎಲ್ಲ ರೀತಿಯ ಒಂದು ಕ್ರಮ ತಗೋತಾ ಇದ್ದೀವಿ. ಮತ್ತು ಇಲ್ಲಿ ಜನರ ಒಂದು ಆದಾಯ, ಒಂದು ಏನು ಆ್ಯಾವ್ರೇಜ್ ಇನ್ಕಮ್ ಇದೆ, ಅದನ್ನ ಹೆಚ್ಚಿಸಲಿಕ್ಕೆ ನಾವು ಒಳ್ಳೆಯ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅದು ದತ್ತಾಂಶದಲ್ಲಿ ಅದನ್ನು ಒಂದು ಪ್ರತಿಕ್ರಿಯೆ ಪರಿಣಾಮ ನೀವು ನೋಡ್ಬೋದು. ಇವರು ಅದು ನೋಡ್ದೇ ಇದು ಒಂದು ಏನೋ ಒಂದು ತಂತ್ರ ಯಾರೋ ಹೇಳ್ತಾ ಇರೋದ್ರಿಂದ ಇದು ಪದೇ ಪದೇ ಹೇಳೋದ್ರಲ್ಲಿ ಈ ಸುಳ್ಳೇ ಸತ್ಯ ಆಗುವಂಥದ್ದು ನಿಟ್ಟಿನಲ್ಲಿ ಅವ್ರು ಮುಂದುವರಿತಾ ಇರೋದು ಹೊರತು ಇದು ಏನು ಇದಕ್ಕೆ ಹಿನ್ನೆಲೆ ಅಥವಾ ಒಂದು ದತ್ತಾಂಶ ಪ್ರಕಾರ ಅವ್ರು ಏನು ಹೇಳ್ತಾರೆ.